ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 6. ಅವಳ ಕೈ ಬೆರಳುಗಳನ್ನು ಮಡಿಸುತ್ತಾ ಆ ಬೆರಳುಗಳ ಮೇಲೆ ತನ್ನ ತುಟಿಯನ್ನು ಮೃದುವಾಗಿ ಒತ್ತಿದ. Return with thanks. ನಿನ್ನ ದುಡ್ಡು ಒಡವೆ ಯಾವುದೂ ಬೇಡ. ಕೈಯಲ್ಲಿದ್ದ ಕಿವಿಯ ರಿಂಗ್ಗಳನ್ನು ತಾನೇ ತೊಡಿಸಿದ. Now you look pretty. ಅವಳ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟ. ಜಗತ್ತನ್ನೇ ಗೆದ್ದಷ್ಟು ಸಂತೋಷವಿತ್ತು ಅವನ ಆ ಧ್ವನಿಯಲ್ಲಿ. ನೀನು ಕೊಡ್ಬೇಕಿರೋ ಪೆನಾಲ್ಟಿ ಮಾತ್ರ ಬಾಕಿ ಇದೆ. ಅಮಿತಾ, ಈ ಸಾರಿ ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಇದು ನಂಗೇ ಇರ್ಲಿ ವಿರಾಟ್ ಎಂದು ಆಸೆ ಕಣ್ಣಿನಿಂದ ನೋಡುತ್ತಾ ಹೇಳಿದಳು. ಸ್ನಿಗ್ಧಾಗೂ ಆ ಸಾರಿ ತುಂಬಾ ಇಷ್ಟ ಆಗಿತ್ತು. ಅದರ ದುಡ್ಡನ್ನು ಕೊಡಲು ತನ್ನ ಬಳಿ ದುಡ್ಡಿಲ್ಲದ್ದರಿಂದ ಅದು ತನಗೆ ಬೇಕೆಂದು ಹೇಳಿರಲಿಲ್ಲ. ಅಮಿತಾಗೆ ಮುಖಕ್ಕೆ ಹೊಡೆದಂತೆ ಈ ಸಾರಿಯನ್ನು ನಿನಗೆ ಕೊಡುವುದಿಲ್ಲ ಎಂದು ಹೇಳಲು ಪದ್ಮಾ ಅವರಿಗೆ ಸಾಧ್ಯವಾಗಲಿಲ್ಲ. ವಿರಾಟ್ ತಾನು ಮದುವೆಯಾಗುತ್ತಿರುವ ಹುಡುಗ. ಮಾತ್ರವಲ್ಲ ಅವನು ಇಂದಿನವರೆಗೂ ಅವಳಿಗೆ ಒಂದು ಡ್ರೆಸ್ ಕೂಡ ತೆಗೆದುಕೊಟ್ಟಿರಲಿಲ್ಲ. ಅವನು ತೆಗೆದುಕೊಟ್ಟಿದ್ದು ತನಗೆ ಸೇರಬೇಕೆಂಬುದು ಅಮಿತಾಳ ಅಭಿಪ್ರಾಯವಾಗಿತ್ತು. ಈಗ ವಿರಾಟ್ಗೆ ಯಾಕಾದರೂ ತಾನು ಆ ಸಾರಿಯನ್ನು ಎಲ್ಲರ ಮುಂದೆ ತಂದು ತಾಯಿಯ ಬಳಿ ಸ್ನಿಗ್ಧಾಗೆ ಅದು ಇಷ್ಟವಾಗಲಿಲ್ಲವೆಂದು ಹೇಳಿದೆನೋ ಎಂದು ಎನಿಸಿತ್ತು. ಈಗ ಯಾರೂ ಏನೂ ಹೇಳದ್ದರಿಂದ ಅವಳಿಗೆ ಅಷ್ಟೊಂದು ಡ್ರೆಸ್ ಕೊಡಿಸಿದ್ದೆಯಲ್ಲ, ಈ ಸಾರಿ ನಂಗೇ ಇರ್ಲಿ ಎಂದು ಹೇಳುತ್ತಾ ಅದನ್ನು ತೆಗೆದುಕೊಂಡು ರೂಮ್ನತ್ತ ಹೊರಟಿದ್ದಳು ಅಮಿತಾ. ಆಗ ವಿರಾಟ್. ಅಮಿತಾ, ನಿಂಗೆ ಯಾವ ಸಾರಿ ಬೇಕೋ ಅದನ್ನು ಅಮ್ಮನ ಜೊತೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಾ, ದುಡ್ಡು ನಾನು ಕೊಡ್ತೀನಿ. ಇಷ್ಟು ಡಾರ್ಕ್ ಕಲರ್ ನಿಂಗೆ ಚೆನ್ನಾಗಿ ಕಾಣಿಸಲ್ಲ. ಇದು ನಾನು ಯಾರಿಗೆ ಅಂತ ಕೊಡಿಸಿದ್ದೀನೋ ಅವರಿಗೇ ಇರಲಿ ಎಂದು ಸ್ಪಷ್ಟವಾಗಿ ಹೇಳಿದ ಬಳಿಕ ಅವಳು ಗತ್ಯಂತರವಿಲ್ಲದೆ ಮುಖ ಚಿಕ್ಕದು ಮಾಡಿಕೊಂಡು, ನೀನೇನು ನಂಗೆ ದುಡ್ಡು ಕೊಡ್ಬೇಕಾಗಿಲ್ಲ, ನಾನು ನಮ್ಮಪ್ಪನ ಹತ್ತಿರ ಕೇಳಿ ದುಡ್ಡು ಇಸ್ಕೊಂಡು ತಗೋತೀನಿ ಎಂದು ಸಿಟ್ಟಿನಿಂದ ಹೇಳುತ್ತಾ ಆ ಸಾರಿಯನ್ನು ತಂದು ಸ್ನಿಗ್ಧಾಗೆ ಕೊಡುವ ಬದಲು ಅತ್ತೆಯ ಕೈಯಲ್ಲಿ ಕೊಟ್ಟಳು. ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಅವಳು ಸೀದಾ ತನ್ನ ರೂಮಿಗೆ ಹೊರಟಾಗ ಸ್ನಿಗ್ಧಾ, ಒಂದ್ನಿಮಿಷ ನಿಲ್ಲಿ, ನಂಗೇನು ಈ ಸಾರಿ ಬೇಡ, ನೀವೇ ಇದನ್ನ ಇಟ್ಕೊಳ್ಳಿ ಎಂದು ಆ ಸಾರಿಯನ್ನು ಅವಳತ್ತ ಚಾಚಲು, ಏನು ಬೇಡ, ವಿರಾಟ್ ಹೇಳಿ ಆಯಿತಲ್ಲ ನಂಗದು ಸೂಟಾಗಲ್ಲ ಅಂತ, ತಾನು ಅವಳಷ್ಟು ಚೆನ್ನಾಗಿಲ್ಲ ಎಂದು ಹೇಳಿದ್ದಾನೆ ಎಂದು ಅವಳಿಗೆ ತುಂಬಾ ಸಿಟ್ಟು ಬಂದು ಬಿಟ್ಟಿತ್ತು. ಮಾತ್ರವಲ್ಲ ಅವಮಾನ ಕೂಡ ಆಗಿತ್ತು. ಎಲ್ಲ ಈ ಹುಡುಗಿಯಿಂದಲೇ ಆಗಿದ್ದು ಎಂದು ಅವಳ ಮೇಲೆ ಸಿಟ್ಟು ಮಾಡಿಕೊಂಡಳು ಅಮಿತಾ. ಸಿಟ್ಟಿನಿಂದಲೇ ಹೋಗಿ ತನ್ನ ರೂಮ್ನ ಬಾಗಿಲನ್ನು ದಡಾರನೆ ಹಾಕಿಕೊಂಡಳು. ಸ್ನಿಗ್ಧಾ ಮನೆಗೆ ಬಂದ ಬಳಿಕ ಅಮಿತಾ ಮತ್ತು ಸ್ನಿಗ್ಧಾ ಇಬ್ಬರೂ ಒಂದೇ ರೂಮನ್ನು ಶೇರ್ ಮಾಡಿಕೊಳ್ಳುತ್ತಿದ್ದರು. ಅವಳೀಗ ರೂಮ್ನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಾಗಿತ್ತಲ್ಲ, ಈಗ ಸ್ನಿಗ್ಧಾಗೆ ಅಲ್ಲಿ ಹೋಗಲು ಸಾಧ್ಯವಿರಲಿಲ್ಲವಲ್ಲ. ಅಲ್ಲೇ ಇದ್ದ ಟೀಪಾಯ್ ಮೇಲೆ ತನ್ನ ಕೈಯಲ್ಲಿದ್ದ ಕವರ್ಗಳನ್ನು ಇಟ್ಟಳು ಸ್ನಿಗ್ಧಾ. ಅವಳು ಕೇಳಿದ್ದನ್ನು ಕೊಟ್ಟು ಬಿಡಬೇಕಾಗಿತ್ತು. ಇನ್ನು ಅವಳ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮ ಅತ್ತೆ ಮಾವ ಹೇಗೆ ಅಂತ ಗೊತ್ತಲ್ಲ ನಿಂಗೆ, ನಿಮ್ಮ ಅಜ್ಜಿ ತಾತಂಗೆ ಈ ವಿಷಯ ಗೊತ್ತಾದ್ರೆ ಇನ್ನೇನಾಗುತ್ತೋ? ನಿಮ್ಮಪ್ಪಂಗೆ ವಿಷಯ ಹೇಳಿ ಮನೆಯನ್ನ ರಣರಂಗ ಮಾಡ್ಬಿಡ್ತಾರೆ. ಸ್ನಿಗ್ಧಾ ಅಲ್ಲಿದ್ದುದರಿಂದ ಅವಳನ್ನೇ ಈ ಮನೆ ಸೊಸೆ ಮಾಡ್ಬೇಕು ಅಂತ ಅಂದುಕೊಂಡಿರುವುದು ನೀನು ಮರೆತೆಯಾ ಎಂದು ಮಗನ ಬಳಿ ಕೇಳಲು ಹೋಗಲಿಲ್ಲ ಪದ್ಮ. ಅಮ್ಮ, ನಂಗೆ ಏನು ಇಷ್ಟಾನೋ ಅದನ್ನೇ ನಾನು ಮಾಡೋದು, ಅದನ್ನೇ ಹೇಳೋದು. ಯಾರು ಏನೇ ಹೇಳಿದ್ರೂ ನಾನಂತೂ ಚೇಂಜ್ ಆಗೋಕೆ ರೆಡಿ ಇಲ್ಲ.
ಚೇಂಜ್ ಆಗೋಕೆ ಸಾಧ್ಯನೂ ಇಲ್ಲ. ಮತ್ತೆ ನಾನು ಈ ಹುಡುಗೀಗೆ ಪೆನಾಲ್ಟಿ ಕೊಡ್ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಸಾರಿ ಕೊಟ್ಟಿರೋದು. ಅವಳು ಇವಳ ಹಾಗೆ ಏನಾದರೂ ತಪ್ಪು ಮಾಡ್ಲಿ, ಆಗ ಅವಳಿಗೂ ಪೆನಾಲ್ಟಿ ಕೊಟ್ಬಿಡ್ತೀನಿ ಎಂದು ದೊಡ್ಡದಾಗಿ ಹೇಳಿದಾಗ ರೂಮ್ನಲ್ಲಿದ್ದ ಅಮಿತಾಗೂ ಅದು ಕೇಳಿಸಿತು. ಅಂದರೆ ಅವನು ಪ್ರೀತಿಯಿಂದ ಅವಳನ್ನು ಕರೆದು ಡ್ರೆಸ್ಗಳನ್ನು ಕೊಡಿಸಿದ್ದಲ್ಲ, ಪರಿಸ್ಥಿತಿ ಅವರಿಬ್ಬರನ್ನು ಇಂದು ಜೊತೆಯಾಗಿ ಹೋಗಿ ಡ್ರೆಸ್ ಖರೀದಿಸುವಂತೆ ಮಾಡಿತ್ತು. ಅದಕ್ಕಾಗಿ ಅವರಿಬ್ಬರೂ ಜೊತೆಯಾಗಿ ಹೋಗಿದ್ದರು ಎಂದಂದುಕೊಂಡಾಗ ಅವಳ ಮನಸ್ಸಿಗೆ ಅದೆಷ್ಟೋ ಸಮಾಧಾನವಾಯಿತು. ಪದ್ಮಾ ಅವರು ಅವಳನ್ನು ಸಮಾಧಾನಪಡಿಸಲೋಸ್ಕರ ಮೆಲುವಾಗಿ ಬಾಗಿಲು ಬಡಿದರು. ಅಮಿತಾ, ನನ್ನ ಮಗನ ಮಾತಿಂದ ನಿಂಗೇನಾದರೂ ಬೇಜಾರಾಗಿದ್ರೆ ಸಾರಿ ಕಣೇ. ಅವನನ್ನ ನೀನು ಇವತ್ತಿಂದ ನೋಡ್ತಾ ಇರೋದಾ? ಅವನ ಮುಂಗೋಪದ ಪರಿಚಯ ನಿಂಗೆ ಇದು ಹೊಸದಾ? ಅವನ ಬಾಯಿ ಸ್ವಲ್ಪ ಜೋರು. ಆದರೆ ಮನಸ್ಸು, ಹೃದಯ ಎರಡೂ ಹೂವಿನಷ್ಟೇ ಮೃದುವಾಗಿದೆ. ನಾಳೆನೇ ನಾವಿಬ್ರೂ ಹೋಗಿ ನಿಂಗೆ ಬೇಕಾಗಿರೋ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರೋಣ. ಅವನಾಗ್ಲೇ ನನ್ ಕೈಯಲ್ಲಿ ದುಡ್ಡು ಕೊಟ್ಟು ಆಯ್ತು ನೋಡು ಎಂದು ಹೇಳಿದಾಗ ದುಡ್ಡು ಸಿಗುತ್ತದೆ ಎಂಬ ಪದ ಕೇಳುತ್ತಲೇ ಅವಳು ಸಂತುಷ್ಟಳಾಗಿ ಬಾಗಿಲು ತೆರೆದಿದ್ದಳು. ಅತ್ತೆ, ನಾನು ನಾಳೆ ಕಾಲೇಜಿಂದ ಬರುವಾಗ ನನ್ನ ಫ್ರೆಂಡ್ ಜೊತೆ ಹೋಗಿ ಬಟ್ಟೆ ಖರೀದಿಸಿಕೊಂಡು ಬರ್ತೀನಿ. ಅದಕ್ಕಾಗಿ ನೀವೇನೂ ಬರೋದು ಬೇಡ. ನಂಗೆ ಸಾರಿ ಬೇಡ, ಬೇರೆ ಡ್ರೆಸ್ ತಗೊಂಡು ಬರ್ತೀನಿ ಎಂದು ಹೇಳಿ ಪದ್ಮಾ ಅವರ ಕೈಯಿಂದ ದುಡ್ಡು ತೆಗೆದುಕೊಂಡಿದ್ದಳು. ಅವಳು ಸಮಾಧಾನಗೊಂಡಳಲ್ಲ ಎಂದು ಪದ್ಮಾ ಅವರು ನಿರಾಳರಾದರು. ಪದ್ಮಾ ಅವರು ಹಿರಿಯರು ಹಾಕಿದ ಗೆರೆಯನ್ನು ಎಂದೂ ದಾಟುತ್ತಿರಲಿಲ್ಲ. ಅಮಿತಾಳೇ ಈ ಮನೆಯ ಸೊಸೆ ಎಂದು ಅವರ ಅತ್ತೆ ಮಾವ ಮೊದಲಿನಿಂದಲೇ ನಿರ್ಧರಿಸಿದ್ದರಿಂದ ಮಾತ್ರವಲ್ಲ, ಅವರ ಪತಿಗೂ ಸೋದರ ಸೊಸೆಯನ್ನೇ ತಮ್ಮ ಮಗನಿಗೆ ತಂದುಕೊಳ್ಳಬೇಕೆಂದು ಇರುವುದನ್ನು ಬಲ್ಲವರಾಗಿದ್ದ ಪದ್ಮಾ ಅವರು ಆ ಬಗ್ಗೆ ತಮ್ಮ ಮನದ ನಿರ್ಧಾರವನ್ನು ಯಾರ ಮುಂದೆ ಹೇಳಲೂ ಇಷ್ಟಪಟ್ಟಿರಲಿಲ್ಲ. ಮಾತ್ರವಲ್ಲ, ಗೆಳತಿ ಪ್ರೀತಿಸಿ ಮದುವೆಯಾಗಿ ಅನುಭವಿಸಿದ್ದ ಕಷ್ಟವನ್ನು ಕಣ್ಣಾರೆ ಕಂಡಿದ್ದರಿಂದಾಗಿ ಹಿರಿಯರನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಮತ್ತು ಎದೆಗಾರಿಕೆ ಎರಡೂ ಪದ್ಮಾ ಅವರಿಗೆ ಇರಲಿಲ್ಲ. ತಮ್ಮ ಮನದ ಆಸೆಯನ್ನು ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡಿದ್ದರು ಪದ್ಮಾ. ವಿರಾಟ್ನ ಮುಖದಲ್ಲೂ ಬೇಸರದ ಛಾಯೆ ಕಾಣಿಸಿತು ಸ್ನಿಗ್ಧಾಗೆ. ಇತ್ತ ತಾಯಿ ಅಮಿತಾಳನ್ನರಸುತ್ತಾ ಅವಳ ರೂಮ್ನ ಬಳಿಗೆ ಹೋಗುತ್ತಲೇ ವಿರಾಟ್ ಅವಳತ್ತ ತಿರುಗಿ ಹೇಳಿದ್ದ. ಸ್ನಿಗ್ಧಾ, ಇವತ್ತಿನ ದಿನ ನನ್ನ ಜೀವಮಾನದಲ್ಲಿ ಮರೆಯೋಕೆ ಸಾಧ್ಯನೇ ಇಲ್ಲ. I am so happy today. ನೀನಾಗ ಇವತ್ತೇ ಹುಬ್ಬಳ್ಳಿಗೆ ಹೊರಟು ಹೋಗ್ತೀನಿ ಅಂತ ಹೇಳಿದಾಗ ನಂಗೆ ನನ್ನಿಂದಾಗಿನೇ ನೀನು ಹೋಗ್ತಾ ಇದ್ದೀಯಾ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ನೀನು 15 ದಿನ ನಮ್ಮ ಮನೇಲಿರೋಕೆ ಅಂತ ಬಂದವಳು. ಅದರ ಮೊದಲೇ ನಿಮ್ಮ ಮನೆಗೆ ಹೋಗ್ತೀನಿ ಅಂದರೆ ಅಮ್ಮ ನನ್ನ ಬಗ್ಗೆ ತಪ್ಪು ತಿಳ್ಕೋತಾರೆ, ನಾನೇ ನಿಂಗೇನೋ ಮಾಡಿದ್ದೀನಿ ಅಂತ. ಪ್ಲೀಸ್, ನೀನು ಅದೆಷ್ಟು ದಿನಕ್ಕೆ ಅಂತ ನಮ್ಮನೆಗೆ ಬಂದಿದ್ಯೋ ಅಷ್ಟು ದಿನ ಇಲ್ಲಿ ಇದ್ಬಿಟ್ಟೇ ಹೋಗಬೇಕು. ನಿಜ ಹೇಳಬೇಕು ಅಂದರೆ ನೀನು ನಮ್ಮ ಮನೆಯಿಂದ ಹುಬ್ಬಳ್ಳಿಗೆ ಹೋಗೋದು ನನಗೆ ಈಗ ಇಷ್ಟ ಆಗ್ತಾ ಇಲ್ಲ. ನಮ್ಮನೆಯಿಂದ ಹೋಗಬೇಡ. ಪ್ಲೀಸ್, ಇದು ನನ್ನ ಆರ್ಡರ್ ಅಲ್ಲ, ರಿಕ್ವೆಸ್ಟ್ ಅಂತ ತಿಳ್ಕೊ. ನೀನು ನಿನ್ನ ಹೈಯರ್ ಸ್ಟಡೀಸ್ಗೆ ಬೆಂಗಳೂರಿಗೆ ಬರ್ತಾ ಇದ್ದೀಯ ಅಂತ ನಮ್ಮ ಅಮ್ಮ ನನಗೆ ಹೇಳಿದ್ರು. ಅದೊಂದು ವೇಳೆ ನಿಜ ಆಗಿದ್ರೆ ಹಾಸ್ಟೆಲ್ಗೆ ಸೇರಬೇಡ. I promise, ನಾನು ನಿಂಗೇನೂ ತೊಂದರೆ ಕೊಡಲ್ಲ. ನಮ್ಮನೆಯಿಂದಾನೇ ಕಾಲೇಜಿಗೆ ಹೋಗು. ಇಲ್ಲ, ಆಗಲ್ಲ ಅಂತ ಹೇಳಬೇಡ ಪ್ಲೀಸ್ ಎಂದು ಅವಳ ಬಲದ ಕೈಯನ್ನು ಹಿಡಿದು ಮೃದುವಾಗಿ ಒತ್ತಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದ.
ಅವನ ಕೈಯಲ್ಲಿದ್ದ ಅವಳ ಕೈ ಮೃದುವಾಗಿ ಕಂಪಿಸುತ್ತಿತ್ತು. ಅವನು ಅವಳ ಕೈ ಬಿಟ್ಟ ಮೇಲೂ ಅವನ ಕೈ ಬಿಸಿಯನ್ನು ಅವಳ ಕೈಯಲ್ಲಿ ಇನ್ನೂ ಹಾಗೇ ಇರುವಂತೆ ಎನಿಸಿತು ಅವಳಿಗೆ. ಅವನ ಪ್ರಶ್ನೆಗಳಿಗೆಲ್ಲವೂ ಅವಳ ಮೌನವೇ ಉತ್ತರವಾಗಿತ್ತು. ಅವಳ ತಂದೆ ತಾಯಿ ಏನು ಹೇಳುತ್ತಾರೋ ಅದನ್ನೇ ಮಾಡುವವಳಿದ್ದಳು. ಎಂದೂ ತಂದೆ ತಾಯಿಗೆ ಎದುರಾಡಿ ಅವರ ಮನಸ್ಸಿಗೆ ನೋವುಂಟು ಮಾಡಿ ಅಭ್ಯಾಸವೇ ಇರಲಿಲ್ಲ ಆ ಹುಡುಗಿಗೆ. ತಾನಾಗ ಪರ್ಚೇಸ್ ಮಾಡಿದ ಡ್ರೆಸ್ಗಳ ದುಡ್ಡನ್ನು ಹೇಗೆ ಹಿಂದಿರುಗಿಸಲಿ ಎಂದು ಯೋಚಿಸುತ್ತಿದ್ದಳು. ಅವಳಿಗೆ ಸಮಸ್ಯೆಗೆ ಪರಿಹಾರ ಗೊತ್ತಾಗುತ್ತಿರಲಿಲ್ಲ. ಅಂದು ರಾತ್ರಿ ಎಲ್ಲರಿಗೂ ಊಟವಾಗಿತ್ತು. ಉಳಿದವರೆಲ್ಲ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದರೆ ವಿರಾಟ್ ಅವನ ರೂಮ್ನಲ್ಲಿದ್ದ. ಸ್ನಿಗ್ಧಾ ಕೂಡ ಹಾಲ್ನಲ್ಲಿ ಟಿವಿ ನೋಡುತ್ತಿದ್ದಳು. ಅವಳ ಮನಸ್ಸೆಲ್ಲ ದುಡ್ಡು ಹಿಂದಿರುಗಿಸುವುದರ ಬಗ್ಗೆ ಯೋಚನೆ ಮಾಡುತ್ತಿತ್ತು. ತನ್ನ ಬಿಚ್ಚು ಕೂದಲನ್ನು ಕಿವಿಯ ಹಿಂದಕ್ಕೆ ಸರಿಸುವಾಗ ಅವಳ ಕಿವಿಯಲ್ಲಿದ್ದ ರಿಂಗುಗಳು ಅವಳ ಕೈಗೆ ತಗಲಿದವು. ಆಗಲೇ ಅವಳಿಗೊಂದು ಉಪಾಯ ಹೊಳೆಯಿತು. ನಿಧಾನವಾಗಿ ಮೊದಲ ಮಹಡಿಯಲ್ಲಿದ್ದ ವಿರಾಟ್ನ ರೂಮಿನ ಬಾಗಿಲ ಬಳಿ ಹೋಗಿ ಬಾಗಿಲನ್ನು ಮೃದುವಾಗಿ ತಟ್ಟಿದಳು. ಅವನ ತಾಯಿಯಾದರೆ ಬಾಗಿಲು ತಟ್ಟುತ್ತಿರಲಿಲ್ಲ. ಸೀದಾ ರೂಮ್ನೊಳಗೆ ಬಂದುಬಿಡುತ್ತಿದ್ದರು. ಅವನ ಚಿಕ್ಕಪ್ಪನ ಮಗ ಪ್ರಣವ್ ಬಂದಿರಬಹುದು ಎಂದಂದುಕೊಂಡ. ಆದರೂ ಅಮಿತಾಳೇನಾದರೂ ಬಂದರೆ? ಅವನಿಗೆ ಸಂಶಯವಾಯಿತು. ಅಮಿತಾ ಅವನ ರೂಮಿಗೆ ಬರುವುದು ಅವನಿಗೆ ಇಷ್ಟವಾಗಿರಲಿಲ್ಲ. ಆದ್ದರಿಂದ ವಿಚಾರಿಸಿದ, ಯಾರು? ಆಗ ಅಮಿತಾಳ ವರ್ತನೆಯಿಂದಾಗಿ ಅವನಿಗೆ ಬೇಸರವೂ ಆಗಿತ್ತು. ನಾನು. ಗಂಭೀರ ದನಿಯಲ್ಲೇ ಹೇಳಿದಳು ಸ್ನಿಗ್ಧಾ. ಈ ಹುಡುಗಿ ತನ್ನ ರೂಮಿಗೆ ಯಾಕಾಗಿ ಬರುತ್ತಿರಬಹುದು? ತಾವಾಗ ತಂದ ಬಟ್ಟೆಯನ್ನು ಹಾಕಿ ತೋರಿಸಲು ಬಂದಿರಬಹುದೇ? ಎಂದಂದುಕೊಂಡಾಗ ಅವನ ಮನಸ್ಸು ಹೂವಾಯಿತು. ಮನದಲ್ಲಿ ಅದನ್ನೇ ಕಲ್ಪಿಸುತ್ತಾ, ಬಾಗಿಲು ಒಳಗಿಂದ ಚಿಲಕ ಹಾಕಿಲ್ಲ. ಹಿಡಿಯನ್ನ ಪ್ರೆಸ್ ಮಾಡಿ ನೂಕು. ಅವನ ದನಿ ಕೂಡ ಗಂಭೀರವಾಗಿತ್ತು. ಅವನು ಹೇಳಿದಂತೆಯೇ ಮಾಡಿ ಅವನ ರೂಮ್ನ ಬಾಗಿಲು ನೂಕಿದಳು. ಅವನು ತನ್ನ ರೂಮ್ನಲ್ಲಿದ್ದ ಚೇರ್ನಲ್ಲಿ ಕುಳಿತು ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ಏನು ಎಂಬಂತೆ ಅವಳತ್ತ ನೋಡಿ ಹುಬ್ಬೇರಿಸಿದ ವಿರಾಟ್. ಅವನ ಪ್ರಶ್ನೆ ಅವಳಿಗೆ ಅರ್ಥವಾಗಿತ್ತು. ಅವಳ ಬಲಕೈಯಲ್ಲಿ ಕಿವಿಯ ಎರಡು ರಿಂಗುಗಳನ್ನು ಮಡಚಿ ಹಿಡಿದುಕೊಂಡಿದ್ದಳು. ಅವನ ಮುಂದೆ ಬಂದು ತನ್ನ ಬಲಗೈಯನ್ನು ಚಾಚಿದಳು. ಅದನ್ನು ಕಾಣುತ್ತಲೇ ಅವನ ಹುಬ್ಬುಗಳು ಗಂಟಿಕ್ಕಿದವು. ನಿಮಗೆ ಕೊಡೋಕೆ ನನ್ಹತ್ರ ಕ್ಯಾಶ್ ಇಲ್ಲ ಈಗ. ಆದರೆ ಸಾಲವನ್ನ ಜಾಸ್ತಿ ಹೊತ್ತು ಇಟ್ಕೊಳ್ಳೋಕೆ ನಂಗೆ ಮನಸ್ಸಿಲ್ಲ. ಅದಕ್ಕಾಗಿ ಈ ಒಡವೆ ಕೊಡ್ತಾ ಇದ್ದೀನಿ. Return with thanks. ಅವನ ಕಣ್ಣುಗಳು ಅದರತ್ತ ಹರಿಯಲಿಲ್ಲ. ಬದಲಾಗಿ ಅವಳ ಮುಖವನ್ನೇ ನೋಡುತ್ತಾ ತುಟಿ ಕಚ್ಚಿ ನಗು ತಡೆದುಕೊಳ್ಳಲು ನೋಡುತ್ತಿದ್ದ. ಆದರೆ ಅವನಿಂದ ಅದು ಸಾಧ್ಯವಾಗಿರಲಿಲ್ಲ. ಬಳಿಕ ಬಿದ್ದು ಬಿದ್ದು ನಗತೊಡಗಿದ ವಿರಾಟ್. ಅವನನ್ನು ಕಂಡು ಅವಳಿಗೆ ಅವಮಾನವಾದಂತಾಗಿತ್ತು. ತನ್ನ ಬಳಿ ದುಡ್ಡಿಲ್ಲ ಎಂದು ಅವನು ನಗುತ್ತಿರುವುದಾ? ಈ ಒಡವೆ ಮಾರಿದರೆ ಅವನಿಗೆ ಬೇಕಾದ ದುಡ್ಡು ಸಿಗುವುದಿಲ್ಲವೇ? ಅವಮಾನದಿಂದಾಗಿ ಅವಳ ಮುಖ ಕೆಂಪಾಗಿಬಿಟ್ಟಿತ್ತು. ನಗುತ್ತಿರುವ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಈ ಒಡವೆ ಕಿವಿಗೆ ಹಾಕ್ಕೊಳ್ಳೋಕೆ ನಾನೇನು ಹೆಣ್ಣು ಹುಡುಗಿನಾ? ಮತ್ತೆ ಕಿವಿಗೆ ನೀನು ಏನು ಹಾಕ್ಕೊಳ್ತೀಯಾ? ನಿಂಗೆ ಆರ್ಟಿಫಿಷಿಯಲ್ ಹಾಕಿದ್ರೆ ಆಗಲ್ಲ, ಅಲರ್ಜಿ ಆಗುತ್ತೆ ಅಂತ ನೀನು ಮರೆತಿದ್ದರೂ ನಾನು ಮರೆತಿಲ್ಲ. ನಂಗೆ ಅದೆಲ್ಲ ಚೆನ್ನಾಗಿ ಗೊತ್ತು. ನಂಗೆ ದುಡ್ಡು ಒಡವೆ ಏನೂ ಬೇಡ. ಎಂದು ಹೇಳುವಾಗ ಅವನ ನೋಟ ಅವಳ ಮುದ್ದಾದ ಅರಳು ಕಣ್ಣುಗಳು, ತುಂಬಿದ ಕೆನ್ನೆ, ಸುಳಿಗಲ್ಲದತ್ತ.
ಹರಿದು ಜೇನು ತುಂಬಿದ ಅವಳ ತುಟಿಗಳ ಮೇಲೆ ನಿಂತಿತ್ತು. ಅವರ ಮನೆಯ ಮೊದಲ ಮಹಡಿಯಲ್ಲಿ ಒಂದೇ ರೂಮ್ ಇದ್ದಿದ್ದು. ಅದು ಅವನ ರೂಮಾಗಿತ್ತು. ಅಲ್ಲಿ ಅವರಿಬ್ಬರ ಹೊರತು ಬೇರೆ ಯಾರೂ ಇರಲಿಲ್ಲ. ಅವನ ಕಣ್ಣುಗಳು ತುಂಟತನದಿಂದ ಮಿಂಚುತ್ತಿದ್ದವು. ಅವನು ತನ್ನ ಎದುರು ಅಂಗೈಯಲ್ಲಿ ಹಿಡಿದಿದ್ದ ಆಭರಣವನ್ನು ತೆಗೆದುಕೊಳ್ಳುವ ಬದಲು ಅವಳ ಕೈ ಬೆರಳುಗಳನ್ನು ಒಂದೊಂದಾಗಿ ಮಡಿಸುತ್ತಾ ಆ ಬೆರಳುಗಳ ಮೇಲೆ ತನ್ನ ತುಟಿಯನ್ನು ಮೃದುವಾಗಿ ಒತ್ತಿದ. ಬಳಿಕ ಅವಳಾಗ ಹೇಳಿದ್ದಳಲ್ಲ ಹಾಗೆ ರಿಟರ್ನ್ ವಿತ್ thanks. ಅಂದರೆ ಅವಳು ಕೊಡಬೇಕಾದ ದುಡ್ಡು ಅವನಿಗೆ ಬಂತು ಎಂಬ ಅರ್ಥದಲ್ಲಿ ಹೇಳಿದ. ಅವಳಿಗದು ಅರ್ಥವಾಗದೆ ಅವನನ್ನೇ ನೋಡುತ್ತಿದ್ದಳು. ಅವಳು ತಾನು ನಿಂತಲ್ಲಿಂದ ಒಂದಿಂಚೂ ಕದಲಲಿಲ್ಲ. ನಿನ್ನ ದುಡ್ಡು ಒಡವೆ ಯಾವುದೂ ನಂಗೆ ಬೇಡ. ನಿನ್ನ ಕಿವಿಯಲ್ಲಿ ಆಭರಣವಿಲ್ಲದೆ ನಂಗೆ ನೋಡೋಕಾಗಲ್ಲ. ಅದನ್ನು ನೀನು ಹಾಕಿದ್ರೇನೆ ಚೆನ್ನ ಎಂದು ಹೇಳುತ್ತಾ ಅವಳ ಕೈಯಲ್ಲಿದ್ದ ಕಿವಿಯ ರಿಂಗ್ಗಳನ್ನು ತಾನೇ ಅವಳಿಗೆ ತೊಡಿಸಿದ. Now you look pretty. ಈಗ ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಎಂದು ಹೇಳುತ್ತಾ ಅವಳ ಎರಡೂ ಕೆನ್ನೆಗಳಿಗೂ ಮುತ್ತಿಟ್ಟ. ಆದರೆ ನಾನು ನಿನ್ನ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಬೇರೆ. ನೀನಿನ್ನೂ ತುಂಬಾ ಚಿಕ್ಕವಳು. ನಿನಗೆ ಅದೆಲ್ಲ ಅರ್ಥ ಆಗುತ್ತೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ನಾನು ಖರ್ಚು ಮಾಡಿರೋ ದುಡ್ಡೆಲ್ಲ ನಂಗೆ ಈಗ ಸಿಕ್ತು ಎಂದು ಹೇಳುವಾಗ ಜಗತ್ತನ್ನೇ ಗೆದ್ದಷ್ಟು ಸಂತೋಷವಿತ್ತು ಅವನ ಧ್ವನಿಯಲ್ಲಿ. ನೀನು ಕೊಡ್ಬೇಕಿರೋ ಪೆನಾಲ್ಟಿ ಮಾತ್ರ ಬಾಕಿ ಇದೆ. ಅದನ್ನ ನೀನೇ ಕೊಡ್ಬೇಕು ಈಗ. ನಂಗೂ ಅಷ್ಟೇ ನಿಮ್ಮ ದುಡ್ಡೇನೂ ಬೇಡ ಅವಳು ಉತ್ತರಿಸಿದಾಗ. ಮತ್ತೆ ನಿಂಗೆ ನಂದೇನು ಬೇಕು? ಈಗ ತಾನೇ ನಿನಗೆ ಕೊಟ್ಟನಲ್ಲ ಬಿಸಿ ಬಿಸಿಯಾಗಿ ಸಿಹಿಯಾದ ಮುತ್ತು, ಅದು ಬೇಕಾ ಎಂದು ಹೇಳುತ್ತಾ ಅವಳಿಗೆ ಕಣ್ಣು ಹೊಡೆದ. ಅವಳ ಮೈ ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ತಾನಿನ್ನೂ ಇಲ್ಲಿದ್ದರೆ ಅಪಾಯ ಎಂದು ಅರಿವಾಯಿತು ಅವಳಿಗೆ. ಆದರೆ ತಾನು ಉತ್ತರಿಸದಿದ್ದಲ್ಲಿ ತಾನವನಿಗೆ ಕೋಆಪರೇಟ್ ಮಾಡ್ತೀನಿ ಎಂದುಕೊಂಡರೆ? ಅದಕ್ಕಾಗಿ ಹೇಳಿದಳು. ನಂಗೆ ಅದು ಕೂಡ ಬೇಡ. ಅದೆಲ್ಲ ನಿಮ್ಮ ಹೆಂಡ್ತಿಗೆ ಇಟ್ಕೊಳ್ಳಿ ಎಂದು ಹೇಳಿದಾಗ ಅವನು ಸರಕ್ಕನೆ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡ. ಅವನೀಗ ಸಿಟ್ಟುಗೊಂಡಿದ್ದಾನೆ ಎಂದು ಅರಿವಾಯಿತು ಅವಳಿಗೆ. ಯಾರೇ ಅದು ನನ್ನ ಹೆಂಡ್ತಿ? ನಾನಿನ್ನೂ ಮದುವೆ ಆಗಿಲ್ಲ. ಮದುವೆ ಆಗದೆ ಹೆಂಡ್ತಿ ಎಲ್ಲಿಂದ ಬರ್ಬೇಕು? ಅವನ ಕಣ್ಣುಗಳು ಒಮ್ಮೆಲೇ ಕೆಂಪೇರಿ ಬಿಟ್ಟಿದ್ದವು. ಅವನ ಕಣ್ಣುಗಳೀಗ ಕೆಂಡಗಳನ್ನು ಉರುಳುತ್ತಿದ್ದವು. ಅವಳು ಮೆಲುವಾಗಿ ಉತ್ತರಿಸಿದಳು. ಅಮಿತಾ. ನಿಂಗ್ಯಾರು ಹೇಳಿದ್ದು ಅವಳು ನನ್ನ ಹೆಂಡ್ತಿ ಅಂತ? ಆಗಿಂದ ಆ ವಿಚಾರದಲ್ಲಿ ನಂಗೆ ಕೋಪ ಬರಿಸ್ತಾ ಇದ್ದೀಯಾ. ಮತ್ತೆ ನಿಮ್ಮ ಮದುವೆ ನಿಮ್ಮ ಸೋದರತ್ತೆ ಮಗಳು ಅಮಿತಾ ಜೊತೆ ಅಂತ ಅಂಕಲ್ ಹೇಳೋದು ಕೇಳಿಸ್ತು ಅವಳು ಉತ್ತರಿಸಿದಳು. ಅವನೀಗ ತನಗೆ ಕೊಡಬೇಕಾಗಿದ್ದ ಪೆನಾಲ್ಟಿ ಕೇಳುವುದನ್ನು ಮರೆತು ಸಿಟ್ಟಿನಿಂದ ಬುಸುಗುಟ್ಟುತ್ತಾ ಇದೇ ಕೊನೆ. ಇನ್ನೊಂದ್ಸತಿ ಅವಳ ಹೆಸರು ನನ್ ಮುಂದೆ ಎತ್ತಿದ್ರೆ ನಾನು ನಿನ್ನ ಏನ್ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ನಿಂಗೆ ನನ್ ಹೆಂಡ್ತಿ ಯಾರು ಅಂತ ತೋರಿಸ್ತೀನಿ ಎಂದು ಹೇಳಿದಾಗ ಅಪಾಯದ ಮುನ್ಸೂಚನೆ ಕಾಣುತ್ತಲೇ ಅವನು ಇನ್ನೇನಾದರೂ ಹೇಳುವ ಮೊದಲೇ ಅವಳು ಅಲ್ಲಿಂದ ಜಾಗ ಖಾಲಿ ಮಾಡಿಕೊಂಡಳು. ಭಯದಿಂದ ನಡುಗುತ್ತಲೇ ಮೆಟ್ಟಿಲು ಇಳಿಯಲಾರಂಭಿಸಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.